Hi friends, ಎಲ್ರಿಗೂ ನಮಸ್ಕಾರ. Welcome to my channel Aish vicky vlogs in Kannada. Friends, ನಾವೆಲ್ಲರೂ ಇಷ್ಟು ರೆಡಿ ಆಗಿರೋದಕ್ಕೆ ಕಾರಣ ಐತಿ. ಸೊ ಏನಪ್ಪಾ ಅಂತಂದ್ರೆ ಇವತ್ತು ನನ್ನ ತಮ್ಮನ Engagement. ಸೊ ಇವತ್ತು ಹೆಣ್ಣಿನ ಮನೆಗೆ ಹೋಗಿ ನಾವು Engagement ಮಾಡ್ಕೊಂಡ್ ಬರಕಂತ ಹೊಂಟಿವಿ. ಸೊ ಬೆಳಗ್ಗೆ ರೆಡಿ ಆಗೋದೆಲ್ಲ ವಿಡಿಯೋ ಮಾಡೋಕ್ಕಾಗ್ಲಿಲ್ಲ, ಮನೇಲಿ ಫುಲ್ ಗಡಿಬಿಡಿ ಆಗ್ಬಿಡ್ತು. ಸೊ ಹೆಂಗ್ ಫಂಕ್ಷನ್ ಆಕೈತಿ ಏನು ಅಂತ ಹೇಳಿ ಮುಂದೆ ವಿಡಿಯೋದಾಗ ತೋರಿಸ್ತೀನಂತೆ.
ಎಲ್ಲರನ್ನೂ ಕರ್ಕೊಂಡು ಹೋಗೋಕ್ಕೆ ಮಿನಿ ಬಸ್ನ ಬುಕ್ ಮಾಡಿದ್ರು. ಸೊ ಎಲ್ಲರೂ ಅದರಲ್ಲಿ ಬಂದರು. ನಾನು, ತಮ್ಮ Vikram ಅವರು, ಸೋನಿ ಮತ್ತು ಅದಿತಿ ಕಾರಲ್ಲಿ ಎಲ್ಲ ಪೂಜಾ ಸಾಮಗ್ರಿಗಳನ್ನ ತಗೊಂಡು ನಾವು ಹೋದ್ವಿ. ಅವರು ದೊಡ್ಡ ಆಂಜನೇಯ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಫಂಕ್ಷನ್ ಇಟ್ಟಿದ್ರು. ತುಂಬ ದೊಡ್ಡದಾಗಿ ಚೆನ್ನಾಗಿತ್ತು ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ. ತುಂಬ ಚೆನ್ನಾಗಿ ಫಂಕ್ಷನ್ ಎಲ್ಲ ಆಯಿತು. ಸೊ ಎಲ್ಲ ರಿಲೇಷನ್ಸು ಬಂದಿದ್ದರು, ನನ್ನ ಕಸಿನ್ಸ್ ಕೂಡ ಎಲ್ಲರೂ ಬಂದಿದ್ದರು. ನನಗೆ ಭಾಳ ಖುಷಿ ಆಯಿತು. ತುಂಬ ದಿನಗಳ ನಂತರ, ವರ್ಷಗಳ ನಂತರನೇ ನಮ್ಮ ಮನೆಯಲ್ಲಿ ನಡೀತಾ ಇರೋಂಥ ದೊಡ್ಡ ಫಂಕ್ಷನ್ ಇದು. ಎಲ್ಲರಿಗೂ ತುಂಬ ಖುಷಿಯಾಗಿತ್ತು. ಮತ್ತು ಅವರು ನಮ್ಮನ್ನು ತುಂಬ ಚೆನ್ನಾಗಿ welcome ಮಾಡಿಕೊಂಡ್ರು. ತುಂಬ ಶಾಸ್ತ್ರೋಕ್ತವಾಗಿ ಎಲ್ಲವನ್ನು ಎಲ್ಲ ಕಾರ್ಯಗಳನ್ನು ಮಾಡಿದರು.
ಫ್ರೆಂಡ್ಸ್, ಬಂದು ತಲುಪಿದೀವಿ. ಸೊ ವೆಲ್ಕಮಿಂಗ್ ಎಲ್ಲ ಮುಗೀತು. ಈಗ ಒಳಗಡೆ ಹೋಗಿ ಟಿಫಿನ್ ಮಾಡಬೇಕು. ಬರೀ ಹೋಗೋಣಂತೆ. ದೇವಸ್ಥಾನ ತುಂಬಾ ಚೆನ್ನಾಗೈತಿ.
ದೊಡ್ಡ ಆಂಜನೇಯ ದೇವಸ್ಥಾನ ಅಂತ ಹೇಳಿ ದೇವಸ್ಥಾನದ ಹೆಸರು ತುಂಬ ಚೆನ್ನಾಗಿ ಇತ್ತು. ರಾಮ ಸೀತೆ ದೇವಸ್ಥಾನ ಕೂಡ ಇದೆ. ಆಂಜನೇಯ ತುಂಬ ದೊಡ್ಡದಾದಂಥ ಮೂರ್ತಿ, ದೇವಸ್ಥಾನ ಭಾಳ ಚೆನ್ನಾಗಿತ್ತು. ಹೋದ ತಕ್ಷಣ ದೇವರಿಗೆಲ್ಲ ನಮಸ್ಕಾರ ಮಾಡಿದ್ವಿ. ಮಾಡಿ ಅಲ್ಲೇ ಬಂದು ಅವರು ನಮ್ಮನ್ನ ಎದುರುಗೊಳ್ಳೋ ಫಂಕ್ಷನ್ ಅಂತ ಹೇಳಿ ಮಾಡ್ತಾರೆ. ಅಂದರೆ ಬೀಗರು ಬಂದು ಹೆಣ್ಣಿನ ಕಡೆದವರು ಗಂಡಿನ ಕಡೆದವ್ರನ್ನ ಎದುರುಗೊಳ್ಳೋದು ಅಂತ ಬಂದು ಅವರು ಹುಡುಗಿ ಕಡೆಯಿಂದ ಬೊಕ್ಕೆ ಕೊಡಿಸಿದ್ರು. ಇವರೇ ನಮ್ಮಮ್ಮನ ಮುದ್ದಿನ ಸೊಸೆ, ನಮ್ಮ ಮನೆಗೆ ಬರುವಂಥ ನ್ಯೂ ಮೆಂಬರ್. ನಮಗಂತೂ ತುಂಬ ಖುಷಿ. ಹೆಸರು ದೀಪಾ ಅಂತ. ಹೋದ ತಕ್ಷಣ ಮೊದಲಿಗೆ ಟಿಫಿನ್ಗೆ ಹೋದ್ವಿ ಎಲ್ಲರೂ. ಶಿರಾ ಉಪ್ಪಿಟ್ಟು ಮಾಡಿಸಿದ್ರು ಮತ್ತು ಟೀ ಇಟ್ಟಿದ್ರು. ತುಂಬ ಚೆನ್ನಾಗಿತ್ತು, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ಮತ್ತು ಕೂತ್ಕೊಂಡು ತಿನ್ನೋದಿದ್ದರಿಂದ ಆರಾಮಾಗಿ ಎಲ್ಲರೂ ಟಿಫಿನ್ ಮುಗಿಸ್ಕೊಂಡ್ರು.
ಟಿಫಿನ್ ಎಲ್ಲ ಮುಗಿಸ್ಕೊಂಡು ಸ್ಟೇಜ್ ಹತ್ರ ಬಂದ್ವಿ. ನಮಗೆ ಈ ಕಡೆ ಅಂತ ಹೇಳಿ ಒಂದು ರೂಮ್ ಕೊಟ್ಟಿದ್ದರು. ನಮ್ಮ ದೊಡ್ಡಮ್ಮ ಎಲ್ಲ ಪೂಜಾ ವಸ್ತುಗಳನ್ನ ಜೋಡಿಸ್ತಾ ಇದ್ರು, ಉಡಿ ತುಂಬೋ ಸಾಮಾನುಗಳನ್ನ ಎಲ್ಲ. ನಮ್ಮ ಮಮ್ಮಿ ದೊಡ್ಡಕ್ಕ ಅವರು ಅವರೇ ಎಲ್ಲ ಶಾಸ್ತ್ರಗಳನ್ನ ಮುಂದೆ ನಿಂತು ಮಾಡಿಸೋದು ನಮ್ಮ ಮನೆ ಫಂಕ್ಷನ್ಗಳಲ್ಲೆಲ್ಲ. ಶಾಸ್ತ್ರಿಗಳು ಅವರ ಪೂಜಾ ವಸ್ತುಗಳನ್ನೆಲ್ಲ ಜೋಡಿಸ್ಕೊತಾ ಇದ್ರು. ಜನ ಸ್ವಲ್ಪ ಸ್ವಲ್ಪ ಆಗಿ ಬಂದು ಕೂತ್ಕೊಳ್ತಾ ಇದ್ರು. ಇನ್ನೇನು ಫಂಕ್ಷನ್ ಸ್ಟಾರ್ಟ್ ಆಯಿತು. ಅವಳಿಗೆ ಮೊದಲು ನಾವು ಹುಡುಗಿಗೆ ಹಣ್ಣು ಕಾಯಿ ಶಾಸ್ತ್ರ ಉಡಿ ತುಂಬಬೇಕಂತೆ. ಆ ಶಾಸ್ತ್ರನ ನಾನೇ ಮಾಡಿಕೊಡ್ಬೇಕು ಅಂದಿದ್ದರಿಂದ ನಾನೇ ಅವಳಿಗೆ ಅರಶಿನ ಕುಂಕುಮ ಹಚ್ಚಿ ಉಡಿ ತುಂಬಿದೆ. ಇದೆಲ್ಲ ನನ್ನ ಮೊದಲನೇ ಎಕ್ಸ್ಪೀರಿಯನ್ಸು. ತಮ್ಮನ ಮದುವೆ ಒಂದೊಂದಾಗಿ ಹೊಸದಾಗಿ ಕಲಿಬೇಕು ಇನ್ಮೇಲೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೂ ಕೂಡ. ಸ್ವಲ್ಪ ಫಂಕ್ಷನ್ ಗಡಿಬಿಡಿಯಲ್ಲಿ ಇದ್ದಿದ್ದರಿಂದ ನನಗೆ ಎಲ್ಲನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನನ್ನಿಂದ ಎಷ್ಟು ವಿಡಿಯೋ ಮಾಡೋಕ್ಕಾಗುತ್ತೆ ಅಷ್ಟು ವಿಡಿಯೋನ ಮಾಡಿ ಹಾಕಿದ್ದೀನಿ. ಐದು ಜನ ಮುತ್ತೈದೆಯರು ಸೇರಿ ಆರತಿ ಮಾಡಿದ್ವಿ ನಾವು ಎಲ್ಲರೂ.
ಉಂಗ್ರ ಇಟ್ವಿ, ಚೈನಾ ಇಟ್ಟಿವಿ.
ನಿಶ್ಚಿತಾರ್ಥಕ್ಕೆ ಅಂತ ಹುಡುಗಿಗೆ ಹಸಿರು ಬಣ್ಣದ ಸೀರೆ ಮತ್ತು ಕಾಲ್ಗೆಜ್ಜೆ ತೊಗೊಂಬಂದಿದ್ವಿ. ಫಸ್ಟಿಗೆ ಬೆಳ್ಳಿ ಹಾಕಬೇಕಂದಿದ್ದಕ್ಕೆ. ಆಮೇಲೆ ಒಂದು ಉಂಗುರನೂ ತೊಗೊಂಡು ಬಂದಿದ್ವಿ. ಅವರು ಕೂಡ ಹುಡುಗನಿಗೆ ಡ್ರೆಸ್ಸು ಮತ್ತು ಉಂಗುರ ತೊಗೊಂಡು ಬಂದಿದ್ದರು. ನಮ್ಮ ಫ್ಯಾಮ್ಲಿ ಹಿರಿಯರು ಮತ್ತು ಅವ್ರ ಫ್ಯಾಮ್ಲಿ ಹಿರಿಯರು ಎಲ್ಲರೂ ಸೇರಿ ವಿಳ್ಯಶಾಸ್ತ್ರನ ಮಾಡಿಸಿದ್ರು. ಎಲ್ಲ ಶಾಸ್ತ್ರಗಳು ಪೂಜೆ ಆಗಲಿ ಎಲ್ಲ ತುಂಬ ಚೆನ್ನಾಗಾಗಿತ್ತು. ನಾವು ಬ್ಯಾಕ್ ಸ್ಟೇಜಲ್ಲಿ ಮಮ್ಮಿ ಪಪ್ಪ ಮಲೇಷ್ಯಾದಿಂದ ಕಾಲ್ ಮಾಡಿದ್ರು, ಅವ್ರಿಗೆ ವಿಡಿಯೋ ಕಾಲ್ ಮಾಡಿ ಮಾತಾಡ್ತಾ ಇದ್ವಿ. ಎಲ್ಲರೂ ಹರಟೆ ಹೊಡಿತಾ ನಿಂತಿದ್ವಿ. ಕಸಿನ್ಸ್ ಎಲ್ಲರೂ ಸೇರಿದ್ವಿ, ತುಂಬ ಖುಷಿಯಾಗಿತ್ತು ಎಲ್ಲರಿಗೂ. ನಮ್ಮ ಕಡೆಯಿಂದ ಶಾಸ್ತ್ರ ಮಾಡ್ಸೋಕ್ಕೆ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ನಿಂತ್ಕೊಂಡಿದ್ರು. ಅವ್ರ ಕಡೆಯಿಂದ ಅವ್ರ ಅಣ್ಣ ಮತ್ತು ಅತ್ತಿಗೆ ನಿಂತ್ಕೊಂಡಿದ್ರು. ನಮ್ಮ ಮನೆಯಲ್ಲಿ ಅಂತಂದರೆ ನಮ್ಮ ದೊಡ್ಡಪ್ಪನೇ ಹಿರಿಯರು, ನಮ್ಮ ಮಾವ ಮತ್ತು ನಮ್ಮ ದೊಡ್ಡಪ್ಪ ಅವರೇ ಎಲ್ಲ ಕಾರ್ಯಗಳನ್ನ ಮಾಡಿಸ್ಕೊಡೋದು ನಮ್ಮ ಕಡೆ ಎಲ್ಲ.
ಅಲ್ಲಿ ಕೂರಿಸಿರುವ ಎಲ್ಲ ಕಳಸಗಳಿಗೆ ಪೂಜೆ ಮತ್ತು ಬಟ್ಟೆ ಇಟ್ಟಿದ್ರಲ್ಲ ಅವಕ್ಕೆ ಎಲ್ಲದಕ್ಕೂ ಪೂಜೆ ಆಗಬೇಕು. ಸೊ ಎಲ್ಲ ಪೂಜೆನೂ ತುಂಬ ಚೆನ್ನಾಗಾಯಿತು. ಇವರೆಲ್ಲ ನನ್ನ ಫೇವ್ರೆಟ್ ಕಸಿನ್ಸು, ನನ್ನ ತಂಗಿ, ತಮ್ಮ ಮತ್ತು ನಮ್ಮ ಅತ್ತೆ ಮಗಳು, ನಮ್ಮ ದೊಡ್ಡಮ್ಮನ ಮಕ್ಕಳು, ಮಾವನ ಮಕ್ಕಳು ಎಲ್ಲರೂ ಬಂದಿದ್ದರು.
ನಾವು ಕಂಕಣ ಬದ್ಧರಾಗಿ ನಾವು
ಯಾರ್ಯಾರಂದ್ರೆ ಒಂದೇ ಮಾತ್ರ
ನಂದಿಲ್ಲ, ಒಂದೇ ಮಾತು.
ಆಮೇಲೆ ಹುಡುಗ ಹುಡುಗಿನೂ ಕರೆದು ಕೂಡಿಸಿ ಪೂಜೆ ಮಾಡಿಸಿದ್ರು. ಶಾಸ್ತ್ರಗಳೆಲ್ಲವೂ ಮುಗಿದ ಮೇಲೆ ಬಂದವರೆಲ್ಲರಿಗೂ ವೀಳ್ಯದೆಲೆ, ಅಡಿಕೆ ಮತ್ತು ಸಕ್ಕರೆನ ಹಂಚ್ತಾರೆ. ಅಂದರೆ ಎಲ್ಲರ ಸಮ್ಮುಖದಲ್ಲಿ ನಾವು ಆ ಆ ಹೆಣ್ಣು ಮಗಳನ್ನು ನಮ್ಮ ಮನೆಗೆ ತೆಗೆದುಕೊಂಡ್ವಿ ಅಂತ ಹೇಳಿ ಈ ಫಂಕ್ಷನ್ನ ಮಾಡೋದು. ಸೊ ಅವರು ಕೂಡ ರೆಡಿಯಾಗಿ ಬಂದರು. ಇವಾಗ ರಿಂಗ್ ಎಕ್ಸ್ಚೇಂಜ್ ಸೆರೆಮನಿ ನಡೆಯುತ್ತೆ. ಬಂದಂಥ ಎಲ್ಲ ಹಿರಿಯರು ಕೂಡ ನನ್ನ ತಮ್ಮ ಮತ್ತು ಅವರ ಫ್ಯೂಚರ್ ವೈಫ್ ದೀಪಾಗೆ ಆಶೀರ್ವದಿಸಿದ್ರು. ನಿಮ್ಮ ಎಲ್ಲರ ಆಶೀರ್ವಾದ ಕೂಡ ನನ್ನ ಕುಟುಂಬದ ಮೇಲೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ನಿಮಗೆ ಈ ಜೋಡಿ ಹೇಗೆ ಅನ್ನಿಸ್ತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ. ಆಮೇಲೆ ಒಬ್ರಿಗೊಬ್ರು ಸಕ್ಕರೆ ತಿನ್ನಿಸಿದ್ರು. ತುಂಬ ಚೆನ್ನಾಗೈತಿ, ಕ್ಯೂಟ್ ಪೇರ್ ಇಬ್ಬರದು. ಭಾಳ ಖುಷಿ ಆಯಿತು ಇಬ್ಬರನ್ನ ಒಟ್ಟಿಗೆ ನೋಡಿದಾಗ ನನಗೆ. ವಿಶ್ವ, ಶ್ರುತಿ ಮತ್ತು ಶ್ರುತಿಯವ್ರ ಮಮ್ಮಿ, ತಂಗಿ ಎಲ್ಲ ಬಂದಿದ್ದರು ಫಂಕ್ಷನ್ಗೆ. ಈ ಫಂಕ್ಷನಲ್ಲಿ ಪಪ್ಪ, ಮಮ್ಮಿ, ವಿದ್ಯಾಕ್ಕ, ಶರತಣ್ಣ ಯಾರೂ ಇರಲಿಲ್ಲ. ಅವ್ರನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ. ಅವರು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು ಅನ್ನಿಸ್ತು. ಸೊ ಫೋಟೋ ಸೆಷನ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಬಂದು ಕೆಳಗಡೆ ರಿಲ್ಯಾಕ್ಸ್ ಮೋಡಲ್ಲಿ ಮಾತಾಡ್ತಾ ಆರಾಮಾಗಿ ಕುತ್ಕೊಂಡಿದ್ವಿ ಎಲ್ಲರೂ.
ಮೇಕಪ್ ಇಳದ್ಮ್ಯಾಗ ಹೆಂಗಾಗ್ಯಾರ?
ಊಟದ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ವೆರೈಟಿ ಆಫ್ ಡಿಶಸ್ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಅಡುಗೆ, ಟೇಸ್ಟಿಯಾಗಿತ್ತು. ನಾವು ಎಲ್ಲ ಫ್ಯಾಮ್ಲಿ ಮೆಂಬರ್ಸ್ ಕೂಡಿ ಫ್ಯಾಮಿಲಿ ಫೋಟೋ ತೊಗೊಂಡ್ವಿ, ಗ್ರೂಪ್ ಫೋಟೋ. ನನ್ನ ಫೇವ್ರೆಟ್ ಹೋಳಿಗೆ ಮಾಡಿಸಿದ್ರು. ಆರಾಮಾಗಿ ಊಟ ಮಾಡಿ ಆಮೇಲೆ ಇಲ್ಲಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಕೂಡ ಹಣ್ಣು ಕಾಯಿ ಹೂವು ಎಲ್ಲ ಮಾಡಿಸಿ ಆಮೇಲೆ ಹುಡುಗನ್ನ ಅವರು ಅವ್ರ ಮನೆಗೆ ಕರ್ಕೊಂಡು ಹೋದರು, ಅವ್ರ ಶಾಸ್ತ್ರ ಅಂತೆ. ಸೊ ಹೋಗಿ ಅಲ್ಲಿ ಶಾಸ್ತ್ರ ಮುಗಿಸ್ಕೊಂಡು ಬಂದರು. ನಾವು ಹೋಗಿರಲಿಲ್ಲ, ನಮ್ಮ ತನ್ನ ಕಸಿನ್ ಹೋಗಿದ್ರು, ಅವ್ರು ವಿಡಿಯೋ ಮಾಡಿದರು. ಅವರು ಅವ್ರ ಮನೆಗೆ ಅಳಿಯನ್ನ ಕರ್ಕೊಂಡು ಹೋಗಿ ಅಲ್ಲಿ ಅವ್ರಿಗೆ ಆರತಿ ಮಾಡಿಸ್ತಾರಂತೆ. ಕುತ್ಕೋ ಕೂಡಿಸಿ ಆರತಿ ಮಾಡಿಸಿ ಅವರು ಬೆಳ್ಳಿ ಲೋಟದಲ್ಲಿ ಸಕ್ಕರೆ ಮತ್ತು ತುಪ್ಪ ಹಾಕ್ಕೊಡೋದು ಪದ್ಧತಿ ಈ ಕಡೆ ನಮ್ಮ ಕಡೆ. ಸೊ ಫ್ರೆಂಡ್ಸ್, ನಮ್ಮ ಈ ಫ್ಯಾಮಿಲಿ ಫಂಕ್ಷನ್ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. Thanks for watching. Love you all. Bye.